ನಟ ಧ್ರುವ ಸರ್ಜಾ ಅವರು ಅಣ್ಣ ಚಿರು ಸರ್ಜಾ ಅವರನ್ನ ಕಳೆದುಕೊಂಡ ಬಳಿಕ ಅತ್ತಿಗೆ ಮೇಘನಾರಾಜ್ ಹಾಗೂ ಮಗ ರಾಯನ್ ಅವರನ್ನ ತುಂಬಾನೇ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಿದ್ದಾರೆ. ಇದೀಗ ಅತ್ತಿಗೆ ಮೇಘನಾ ಅವರ ಹೊಸ ಮನೆಗೆ ಮಗಳಾದ ರುದ್ರಾಕ್ಷಿ ಜೊತೆ ಕಾರಿನಲ್ಲಿ ಬಂದಿದ್ದಾರೆ. ನಟಿ ಮೇಘನಾರಾಜ್ ಅವರು ಚಿರು ನಿಧನರಾದ ಬಳಿಕ ಮಗನ ಆರೈಕೆ ಮಾಡಲು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಮಗನಿಗೂ ಕೂಡ ತಂದೆಯ ಗುಣಗಳೇ ಬರಲಿ ಅಂತ ತಂದೆಯ ಬಗ್ಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿಸುತ್ತಾ ಅವರ ಸಿನಿಮಾ ಹಾಗೂ ಹಾಡುಗಳನ್ನು ತೋರಿಸಿ ಅವರಂತೆ ಬಟ್ಟೆಗಳನ್ನು ತಂದು ಕೊಡುತ್ತಾರೆ. ರಾಯನ್ ಕೂಡ ತಂದೆಯಂತೆ ಅನುಕರಣೆ ಕೂಡ ಮಾಡುತ್ತಾನೆ. ಕೆಲ ದಿನಗಳ ಹಿಂದೆಯಷ್ಟೇ ಮೇಘನಾ ಅವರು ಹೊಸ ಮನೆಯನ್ನ ಕಟ್ಟಿಸಿ ನಾಮಕರಣ ಮಾಡಿದ್ದರು. ಇದೀಗ ಅತ್ತಿಗೆ ಮೇಘನಾ ಅವರ ಹೊಸ ಮನೆಗೆ ನಟ ಧ್ರುವ ಸರ್ಜಾ ಅವರು ಮಗಳ ಜೊತೆ ಬಂದಿದ್ದಾರೆ. ಧ್ರುವ ಸರ್ಜಾ ಬಂದಿದ್ದನ್ನ ನೋಡಿ ಮೇಘನಾ ತುಂಬಾನೇ ಖುಷಿ ಪಟ್ಟಿದ್ದಾರೆ. ರಾಯನ್ಗಾಗಿ ಧ್ರುವ ಸರ್ಜಾ ಅವರು ದೊಡ್ಡದಾದ ರಿಮೋಟ್ ಕಾರೊಂದನ್ನ ತಂದುಕೊಟ್ಟಿದ್ದಾರೆ. ಕಾರ್ ನೋಡಿ ರಾಯನ್ ಕುಣಿದು ಕುಪ್ಪಳಿಸಿದ್ದಾನೆ. ಅತ್ತಿಗೆ ಮನೆ ನೋಡಿ ಧ್ರುವ ಸರ್ಜಾ ತುಂಬಾನೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೇಘನಾ ತಮ್ಮ ಹೊಸ ಮನೆಗೆ ಮೇಘನಾ ಸರ್ಜಾ ರಾಯನ್ ರಾಜ್ ಅಂತ ಹೆಸರಿಟ್ಟಿದ್ದನ್ನ ನೋಡಿ ಧ್ರುವ ಸರ್ಜಾ ತುಂಬಾನೇ ಖುಷಿ ಪಟ್ಟಿದ್ದಾರೆ. ರಾಯನ್ ಹಾಗೂ ರುದ್ರಾಕ್ಷಿ ಸೇರಿ ಕಾರಿನಲ್ಲಿ ಸಖತ್ತಾಗಿ ಆಟವಾಡಿದ್ದಾರೆ. ಅತ್ತಿಗೆ ಮೈದುನ ಯಾವಾಗಲೂ ಹೀಗೆ ಖುಷಿಯಾಗಿರಿ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.